ಏನಪ್ಪ, ಅದ್ಯಾರ ಪೆನ್ ಮೀಟ್ ಮಾಡಬೇಕು ಅಂತಿದ್ದೆಲ್ಲ ಮಾತಾಡ್ಸ್ಕೊ ಬಂದ?
ಹ್ಞೂ ದೊಡಮ್ಮ, ನೆನ್ನೆನೇ ಮಾತಾಡ್ಸ್ಕೊ ಬಂದಲ್ಲ. ದೊಡಮ್ಮ, ಇವತ್ತು ಬ್ಯಾಂಕ್ಗೆ ಸ್ವಲ್ಪ ಬೇಗ ಹೋಗಬೇಕು, ಅದಕ್ಕೆ ರೆಡಿಯಾಗಿದ್ದೆ. ಹಾಂ, ಹೊರಡ್ತೀನಿ ದೊಡಮ್ಮ.
ತಿಂಡಿ ತಿಂದ?
ತಿಂಡಿ ಅಕ್ಕಿರು ಇನ್ನೂ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಪಾಪ, ನನ್ನ ಇಷ್ಟು ಬೇಗ ನಾನು ಇಷ್ಟು ಬೇಗ ಹೋಗ್ತೀನಿ ಅಂತ ಅವ್ರಿಗೇನು ಗೊತ್ತು? ನಾನು ಅಲ್ಲೆಲ್ಲಾದ್ರೂ ತಿನ್ಕೋತೀನಿ ಬಿಡಿ.
ಇಲ್ಲ ಕಣಪ್ಪ, ಇಷ್ಟೊತ್ತಿಗೆಲ್ಲ ಮಾಡಿರ್ತಾರೆ. ಇರು, ಕೇಳ್ಬಿಡ್ತೀನಿ ಒಂದು ಮಾತಾ. ಆಗಿದ್ರೆ ಇಲ್ಲೇ ತಿನ್ಕೊ ಹೋಗ್ಬಿಡುವೆ.
ಸರಿ ದೊಡಮ್ಮ.
ಸಾವಿತ್ರಿ, ಸಾವಿತ್ರಿ. ಏನಂತೆ? ಪ್ರೀತಮ್ಮ ಇವತ್ತೇನೋ ಬ್ಯಾಂಕ್ಗೆ ಬೇಗ ಹೋಗ್ಬೇಕಂತೆ ಕೆಲ್ಸಕ್ಕೆ. ತಿಂಡಿ ಮಾಡಿದ್ಯೋ ಇಲ್ವೋ? ಮಾಡ್ತಾ ಇದ್ದೀನತ್ತೆ, ಇನ್ನೊಂದು ಐದು ನಿಮಿಷ ರೆಡಿ ಆಗ್ಬಿಡುತ್ತೆ. ಏನು ಮಾಡಿದಿ? ಅದೇ ಅತ್ತೆ, ಇಡ್ಲಿ ಮಾಡಕ್ಕೆ ಇಟ್ಟಿದ್ದೀನಿ. ಗೊಜ್ಜು ಮತ್ತು ಚಟ್ನಿ ಎರಡು ಮಾಡಿ ಇಟ್ಟಿದ್ದೀನಿ. ಇಡ್ಲಿನೂ ಬೇಯ್ತಾ ಇದೆ, ಇನ್ನೊಂದು ಐದು ನಿಮಿಷ ಅತ್ತೆ ಬೆಂದ್ಬಿಡುತ್ತೆ, ಹಾಕೊಟ್ಬಿಡ್ತೀನಿ. ಇನ್ನೊಂದು ಐದು ನಿಮಿಷ ಅಂತ ಇಲ್ಲ ಇರಪ್ಪ, ಒಟ್ಟಿಗೆ ಮಾಡಿಕೊಂಡು ಚ ಇದು ಚಟ್ನಿನೂ ಗೊಜ್ಜು ಮಾಡಿ ಮಾಡ್ಕೊಡಂತೆ. ಇಡ್ಲಿ ಬೇಕಿಟ್ಟವಳೆ, ಇನ್ನೊಂದು ಐದು ನಿಮಿಷ ಬೆಂದ್ಬಿಡ್ತದೆ. ತಿನ್ಕಂಡೆ ಹೋಗಿ ಸುಮ್ಮನೆ ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ತಿಂದು? ನಿಮ್ಮವ್ವ ಅಲ್ಲಿ ಇಲ್ಲಿ ತಿಂದಾಳೆ ಅಂತ ತಿಂತಾನೆ ಅಂದ್ಬಿಟ್ಟಲ್ವ ಇಲ್ಲಿರಕ್ಕೆ ಹೇಳಿರೋದು. ನೀನು ಇಲ್ಲಿ ಇತ್ಕೊಂಡು ಅಲ್ಲಿ ಇಲ್ಲಿ ತಿಂದರೆ ಹೆಂಗಪ್ಪ?
ಆಯಿತು ದೊಡಮ್ಮ, ಆಯಿತು ಬಿಡಿ. ಅದಕ್ಕೆ ಬೇಯ್ಲಿ ಬಿಡಿ ನಿಧಾನಕ್ಕೇನೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ತಿನ್ಕೊಂಡೇ ಹೋಗ್ತೀನಿ.
ಹೌದಾ, ಸರಿ ಪ್ರೀತಮ್ಮವ್ರೆ, ಬೇಯ್ತಾ ಇದೆ, ಒಂದು ಹತ್ತು ನಿಮಿಷ ಆಗುತ್ತೆ.
ಹಾಂ, ಆಗಲಿ ಆಗಲಿ ಅದಕ್ಕೆ.
ಓಹ್, ಎಲ್ಲರೂ ಇಲ್ಲೇ ಇದ್ದೀರಾ, ಒಳ್ಳೇದಾಯ್ತು. ಯಾಕವ್ವ, ಏನು ಹೇಳ್ಬೇಕಿತ್ತು? ಇವತ್ತೇ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕಿತ್ತತ್ತೆ.
ಗುಡ್ ನ್ಯೂಸಾ? ಏನದಕ್ಕೆ?
ಅದೇ ಅತ್ತೆ, ನೇತ್ರ ಅವ್ರ ಮನೆಯಿಂದ ಫೋನ್ ಮಾಡಿದ್ರು. ಬರೋ ಶುಕ್ರವಾರನೇ ಒಳ್ಳೆ ದಿನ ಅಂತೆ ಸೀಮಂತ ಶಾಸ್ತ್ರ ಮಾಡೋಕ್ಕೆ. ಅದಕ್ಕೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಕಡೆಯವ್ರಿಗೆಲ್ಲ ಹೇಳ್ಕೊಳ್ಳಿ ಅಂತ ಹೇಳಿದ್ರು. ಇವರೇ ಫೋನ್ ಮಾಡಿದ್ರು, ರಾಕೇಶ್ ಅವರೇ. ಅದೇ ಖುಷಿ ಅತ್ತೆ, ನೇತ್ರ ಮನೆಗೆ ಬಂದರೆ ಮಗುನು ಬೇಗ ಬಂದ್ಬಿಡುತ್ತಲ್ವ ಅತ್ತೆ, ಅದೇ ಖುಷಿ ನನಗೆ. ಹೌದವ್ವ, ಶುಕ್ರವಾರ ಅಂತ ಒಳ್ಳೇದಾಯ್ತು ಬಿಡು. ಅದನ್ನೇ ನಾವು ಕೇಳಿದ್ಮೇಲೆ ಇವ್ರು ಮಾತಾಡೋರಲ್ಲ, ಅವರೇ ಮೊದಲೇ ಯೋಚನೆ ಮಾಡ್ಕೊ ಮಾಡಬೇಡವ, ಏಳು ತಿಂಗಳು ತುಂಬಕ್ಕೆ ಬತ್ತಲ್ಲ. ಪರವಾಗಿಲ್ಲ ಬಿಡಿ ಅತ್ತೆ, ಅವರು ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಷ್ಟ್ರಲ್ಲಿ ನಾವು ಕೇಳಿದ್ದೀವಿ ಅಷ್ಟೇ. ಸರಿ ಆಯಿತು ಬಿಡು, ಶುಕ್ರವಾರನೇ ಹೇಳೋರಿಗೆಲ್ಲ ಹೇಳ್ಕೋಬೇಕು, ಏನು ನಾವೇನು ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು. ಸಾವಿತ್ರಿ, ಪ್ರೇಮ, ನಿಮ್ಮ ಗಂಡದಿರ್ಗೂ ಹೇಳ್ರವ, ಆವತ್ತು ಆವತ್ತು ಕೆಲಸ ಕೆಲಸ ಅಂತ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ. ನಿಮ್ಮ ಮಾವ ಎಲ್ಲೋಯ್ತು? ಮಾವ ಎಲ್ಲ ಹೊರಗಡೆ ಹೋಗಿದಾರತ್ತೆ, ಅವ್ರಿಗೂ ಹೇಳ್ತೀನಿ ಬಿಡಿ. ಸರಿ ಕಣವ. ಆಮೇಲೆ ಇದು ನಿಮ್ಮ ಬೀಗರನ್ನು ಬರೋಕ್ಕೇಳವ, ನಿಮ್ಮ ಅತ್ತೆ ಮನೆಯವ್ರನ್ನೂ. ಈಗ ನಮ್ಮ ಪಿಂಕಿ ಕೊಡ್ತಾ ಇದ್ದೀವಲ್ಲ, ಅವ್ರು ನಿಮ್ಮ ಅತ್ತೆ ಮಾವನೇ ಆಗ್ಬೇಕು ತಾನೇ, ಅವ್ರನ್ನೂ ಬರೋಕ್ಕೆ ಹೇಳು, ಅವ್ರಿಗೊಂದು ಮಾತು ಹೇಳ್ಬಿಡು ಬರಲಿ. ಹಾಂ ಸರಿ ಅತ್ತೆ, ಆಯಿತು ಹೇಳ್ತೀನಿ ಹಂಗಾದ್ರೆ. ಸಾವಿತ್ರಿ, ರೂಮ ಒಂಚೂರು ರೆಡಿ ಮಾಡವ ನೇತ್ರ ಉಳ್ಕೊಳ್ಳೋಕ್ಕೆ. ಅವಳ್ದು ಯಾವ ರೂಮು? ಅವಳಿದ್ದ ರೂಮಲ್ಲಿ ಇವನು ಅವನೇ ಪ್ರೀತಮ್ಮು. ಇನ್ನೊಂದು ದೊಡ್ಡ ರೂಮೇ ಅದಲ್ಲ, ಅದನ್ನೇ ಚೆನ್ನಾಗಿ ಕ್ಲೀನ್ ಮಾಡಿ ದೊಡ್ಡ ರೂಮೇ ಬೇಕು ಈಗ. ಪ್ರೀತಮ್ಮ ಮನೆ ಕತ್ತಲ್ಲ, ಆ ರೂಮ್ ಅವನಿಗೆ ಇರಲಿ, ದೊಡ್ಡ ರೂಮೇ ಬೇಕು. ಮಗುಗೆ ತೊಟ್ಲು ಗಿಟ್ಲು ಎಲ್ಲ ಮಡ್ಗೋಕ್ಕೆ, ಅವ್ಳ ಬಟ್ಟೆ ಗಿಟ್ಟೆ ಎಲ್ಲ ಜಾಸ್ತಿ ಜೋಡಿಸ್ಕೊಳ್ಳೋಕ್ಕೆಲ್ಲ ಬೇಡವಾ? ನಾವು ಅಲ್ಲೇ ಇರಬೇಕಾಯ್ತದೆ ಮಗ ನೋಡ್ಕೊಂಡು ಒಬ್ಬರು.
ಅದಕ್ಕೆ ದೊಡ್ಡ ರೂಮ್ ಅದಲ್ಲ, ಅದನ್ನೇ ರೆಡಿ ಮಾಡಿಬಿಡು ಆಯಿತಾ? ಆಯಿತು ಅತ್ತೆ, ಕ್ಲೀನ್ ಮಾಡ್ತೀನಿ ಬಿಡಿ. ಶುಕ್ರವಾರ ತಾನೇ, ಇನ್ನೂ ಟೈ ಎರಡು ಮೂರು ದಿನ ಟೈಮ್ ಐತೆ, ನಾನು ಕ್ಲೀನ್ ಮಾಡ್ಕೋತೀನಿ ಬಿಡಿ ಅತ್ತೆ. ಒಂಚೂರು ಧೂಳು ಇಲ್ದಂಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಹ್ಞೂ ಕಣವ, ಅಷ್ಟು ಮಾಡು ಮತ್ತೆ. ಅತ್ತೆ, ಹೊಸ ತೊಟ್ಲು ತಂದರೆ ಹೆಂಗಿರುತ್ತೆ? ತಂದ್ಬಿಡ್ಲಾ? ನನಗಂತೂ ಒಂದು ಒಳ್ಳೆ ತೊಟ್ಲು ನೋಡಿದ್ದೀನಿ, ಅದೇ ತೊಟ್ಲು ಬೇಕು ಪಾಪುಗೆ. ಅಯ್ಯೋ, ಹಂಗೆ ಬೇರೆ ಮಾಡ್ಬಿಟ್ಟು ಕಣಮ್ಮ. ಯಾಕತ್ತೆ ಪಾಪಕ್ಕೆ ತೊಟ್ಲು ಬೇಡವಾ? ನಾನು ನೋಡ್ರೆ ತೊಟ್ಲೆ ತರಬೇಕು, ನಾನೇ ತರಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಯಾಕೆ ಹೀಗೆ ಹೇಳ್ತಿದ್ದೀರಾ? ನೀನು ಆಸೆ ಪಟ್ಟಿರೋದನ್ನೇ ತಕಬಾ, ನೀನೇ ತಕಬಾ. ಆದರೆ ಈಗ ಬೇಡ ಕಣಮ್ಮ, ಡೆಲಿವರಿ ಆಗೋ ಗಂಟ ತರಬಾರ್ದು. ಕೂಸು ಹುಟ್ಟೋಕ್ಕಿಂತ ಮುಂಚೆ ತೊಟ್ಲು ತಂದು ಮಡಿಕೋಬಾರ್ದು. ಆ ತಪ್ಪು ಅಂತಾರೆ, ಅವೆಲ್ಲ ಮಾಡ್ಬಾರ್ದು ಕಣ್ ಮಗಳೇ, ತಕ್ಕಿಕ ಬಂದ್ಬಿಟ್ಟೆ ಆಮೇಲೆ. ಹೌದು ಪ್ರೇಮ, ಪಾಪ ಹುಟ್ಟಕ್ಕೆ ಮುಂಚೆನೆ ತೊಟ್ಲು ತರಬಾರ್ದಂತೆ, ಬೇಡ ಸುಮ್ಮನಿರು. ಓ ಹೌದಾ, ಸರಿ ಅತ್ತೆ, ಒಳ್ಳೇದಾಯ್ತು ಬಿಡಿ. ಇಲ್ಲಾಂದ್ರೆ ನಾನು ಆ ವಿಷಯ ಫೋನಲ್ಲಿ ಶ್ರೀಕಾಂತ್ ಅವ್ರು ಹೇಳಿದ್ರೆ, ಇವ್ರು ರಾಕೇಶ್ ಹೇಳಿದ ತಕ್ಷಣನೇ ತೊಟ್ಲು ತಂದು ಬಿಡ್ಬೇಕು ಇವತ್ತು ಅಂತಾನೆ ಅನ್ಕೊಬಿಟ್ಟೆ. ಹ್ಞೂ ಸರಿ ಆಯ್ತತ್ತೆ, ಪಾಪ ಹುಟ್ಟಿದ ಮೇಲೆ ತರೋಣ. ಈಗ ಏಳು ತಿಂಗಳು ತುಂಬಿದೆ ಅಂದರೆ ಇನ್ನೂ ಎರಡು ತಿಂಗಳು ಕಾಯ್ಬೇಕಲ್ಲ ಅತ್ತೆ. ಅಯ್ಯೋ, ಇದೇನಕ್ಕೆ ಹಿಂಗಾಡಿ ಅಷ್ಟು ಅರ್ಜೆಂಟ್ ನಿನಗೆ ಮಗ ನೋಡೋಕೆ? ಅತ್ತೆ ಇಲ್ಲದೆ ಇರುತ್ತತ್ತೆ, ನಮ್ಮ ಮನೆಗೆ ಮೊದಲೇ ಮೊಮ್ಮಗೋದು ನಮ್ಮೆಲ್ಲರ ಪ್ರೀತಿನ ತುಂಬ್ಕೊಂಡು ಹುಟ್ಟುತ್ತೆ.
ಅದಕ್ಕೆ ಎರಡನೇ ಮೊಮ್ಮಗು ಯಾರು ಕೊಡ್ತೀರಾ? ಸಾವಿತ್ರಿ ಅದಕ್ಕೆನಾ ನೀವಾ?
ಅದೇ ಅಪ್ಪ, ಹಂಗೆ ಕೇಳು ಪ್ರೀತಮ್ಮ, ಎರಡನೇ ಮೊಮ್ಮಗು ನಮ್ಮ ಸಾವಿತ್ರಕ್ಕನೇ ಕೊಡೋದು, ಮೂರನೇದು ಏನಿದ್ರು ನಂದು ಅಲ್ವಾ ಅಕ್ಕ? ಅಯ್ಯೋ, ಒಳ್ಳೆ ಕತೆ ಆಯ್ತು ನಿಮ್ಮದು. ಬರೋ ಮಗು ಬಗ್ಗೆ ಯೋಚನೆ ಮಾಡಿ, ಆಮೇಲೆ ಇದು ಮಾತಾಡೋಕಾಯ್ತದೆ. ಸಾವಿತ್ರಿ, ನಾವು ಇದು ಮಾತಾಡ್ಕೊಂಡು ಹಂಗೆ ನಿಂತ್ಕೊಂಡವಲ್ಲವ, ಟೈಮ್ ಆಯ್ತದೆ, ಹೋಗು. ಇಡ್ಲಿ ಬೆಂದಿದ್ರೆ ನೋಡಿ ಹಾಕೊಡೋಗವ, ತಿನ್ಕ ಹೋಲಿ ಅವನು. ಹಾಂ ಅತ್ತೆ, ನೋಡ್ತೀನಿ. ಸರಿ ಕಣಮ್ಮ ಪ್ರೇಮ, ಅದು ಏನೇನು ನೋಡ್ಬಿಟ್ಟು ಅದು ರೆಡಿ ಮಾಡ್ಕೊಳ್ಳಿ ಹಂಗಾರೆ. ಹಾಂ, ಯಾರ್ಯಾರಿಗೆ ಹೇಳ್ಬೇಕು ಏನೋ ಕೇಳ್ಕೊಂಡು ನಿಮ್ಮ ಮಾವನೊಂದು ಮಾತು ಕೇಳ್ಬಿಟ್ಟು ಹೇಳ್ಬಿಡು, ಸರಿಯಾ? ಹಾಂ ಅತ್ತೆ, ಆಯಿತು. ಏನು ಪ್ರೀತಮ್ಮ ಅವರೇ, ಇವತ್ತು ಇಷ್ಟು ಬೇಗ ಹೊರಟಿದ್ದೀರಾ?
ಹೌದದಕ್ಕೆ ಸ್ವಲ್ಪ ಬೇಂಕ್ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಆ, ಬೇಗ ಹೋಗ್ಬೇಕಿತ್ತು. ಅದಕ್ಕೆ ಅಲ್ಲೇ ಹೊರಗಡೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೊರಟೆ. ಆ ದೊಡ್ಡಮ್ಮ ಬಿಡಲೇ ಇಲ್ಲ. ಅದಕ್ಕೇನೋ ರೆಡಿ ಮಾಡಿದಾರಂತೆ, ಇಡ್ಲಿ ಏನೋ ಬೇಯ್ತಾ ಇದೆ ಅಂದರು. ಒಟ್ಟಿಗೆ ತಿನ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಅದಕ್ಕೆ, ಅದಕ್ಕೆ ಬೇಗ ಹೋಗಬೇಕು.
ಹಾಂ ಹೌದಾ, ಆಯ್ತಾಯ್ತು, ಹೋಗ್ಬಿಟ್ಟು ಬನ್ನಿ. ಆಮೇಲೆ ಇನ್ನೊಂದು ವಿಷಯ, ಶ್ರೀಕಾಂತ್ ನಿಮ್ಮ ಫ್ರೆಂಡಾ?
ಹೌದದಕ್ಕೆ ನಾನು ನೆನ್ನೆನೇ ನಿಮ್ಗೆ ಹೇಳಬೇಕು ಅಂದ್ಕೊಂಡೆ, ಯಾವ ಥರ ಹೇಳೋದು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಶ್ರೀಕಾಂತ್ ನನ್ನ ಫ್ರೆಂಡು, ನಿಮ್ಮ ತಂಗಿ ಪಿಂಕಿನ ಮದುವೆ ಆಗ್ತಿದ್ದಾನಲ್ಲ, ಅವ್ನು ನನ್ನ ಕ್ಲೋಸ್ ಫ್ರೆಂಡು. ನಾನು ನೆನ್ನೆ ಅವನ್ನೇ ಮೀಟ್ ಮಾಡೋಕೆ ಹೋಗಿದ್ದಕ್ಕೆ.
ಹಾಂ ಹಾಂ, ಗೊತ್ತಾಯ್ತು ವಿಷಯ. ಸರಿ ಪ್ರೀತಮ್, ನೀವು ಹೊರಟು ಹೋಗ್ಬಿಟ್ಟು ಬನ್ನಿ.
ಸರಿ ಅದಕ್ಕೆ ಆಯಿತು.
ಎಲ್ಲದು ಒಳ್ಳೇದೇ ಆಗುತ್ತೆ ಅನಿಸುತ್ತೆ. ತುಂಬ ಖುಷಿ ಆಗ್ತಿದೆ ಇವತ್ತು ನನಗೆ. ಎಲ್ಲ ಒಳ್ಳೇದೇ ಆಗ್ಲಪ್ಪ. ಪಿಂಕಿ ಮದುವೆ ಜೊತೆ ಪ್ರೀತಿಯವ್ರ ಮದುವೆನೂ ಆಗ್ಬಿಟ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ನೇತ್ರ ಬರ್ತಿದ್ದಾಳೆ, ಅವಳ ಪಾಪನೂ ಬಂದ್ಬಿಡುತ್ತೆ. ತುಂಬ ಸಂತೋಷ. ಇದೆಲ್ಲ ಸಂತೋಷದ ವಿಷಯಗಳೇ ಕೇಳ್ತಿದ್ದೀನಿ ಇವತ್ತು. ಹಾಗೆ ಆಗ್ಲಪ್ಪ, ಎಲ್ಲ ನಾನು ಅನ್ಕೊಂಡಂಗೆ ಆಗ್ಬಿಟ್ರೆ ಸಾಕು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.